ಭದ್ರಾ ಮೇಲ್ದಂಡೆ ಯೋಜನೆಗೆ ಹಣ ಬಿಡುಗಡೆ ಮಾಡಿಸುವಂತೆ ಆಗ್ರಹಿಸಿ ರೈತ ಸಂಘದ ವತಿಯಿಂದ ಸಚಿವ ವಿ ಸೋಮಣ್ಣ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಬುಧವಾರ ಸಂಜೆ 4 ಗಂಟೆಗೆ ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘದ ವತಿಯಿಂದ ಕೇಂದ್ರ ಸರ್ಕಾರ ಭದ್ರಾ ಮೇಲ್ದಂಡೆ ಯೋಜನೆಗೆ ಮೀಸಲಿಟ್ಟ 5300 ಕೋಟಿ ಹಣ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಗೆ ಮನವಿ ಸಲ್ಲಿಸಿದ್ದು, ಈ ವೇಳೆ ಮನವಿ ಸ್ವೀಕರಿಸಿದ ವಿ ಸೋಮಣ್ಣ ಅವರು ಮಾತನಾಡಿದ್ದು, ಈ ಬಗ್ಗೆ ಹಣಕಾಸು ಸಚಿವೆ ನಿರ್ಮಲಾ ಅವರ ಮಾತಿಗೆ ನಾವು ಬದ್ಧರಾಗಿದ್ದೇವೆ. ಹಣ ಬಿಡುಗಡೆ ಮಾಡಲು ರಾಜ್ಯ ಸರ್ಕಾರ ನಾವು ಕೇಳಿದ ಮಾಹಿತಿ ಕೊಡುತ್ತಿಲ್ಲ. ಇನ್ನು ಡಿಕೆಶಿ ಅವರು ಕೂಡ ಈ ಬಗ್ಗೆ ಕೇಂದ್ರದ ಸಚಿವರನ್ನು ಭೇಟಿ ಮಾಡಿದ್ದಾರೆ. 20 ದಿನ ಅಥವಾ ಒಂದು ತಿಂಗಳ ಒಳಗೆ ಅದಕ್ಕೊಂದು ರೂಪ ತರುವ ಕೆಲಸ ಮಾಡುತ್ತೇವೆ ಎಂದು ವಿ ಸೋಮಣ್ಣ ಅವರು ಹೇಳಿದ್ದು, ನಾವು ಸದಾ ನಿಮ್ಮ ಜೊತೆ ಇರುವುದಾಗಿ ವಿ ಸೋಮಣ್ಣ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ.
ಎಲ್ಲ ಕರ್ನಾಟಕ ತುಂಬ ಮಳೆ ಆದರೂ, ದೇಶ ತುಂಬ ಮಳೆ ಆದರೂ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಯಾವ ತಾಲೂಕಿಲ್ಲ ಸರ್, ಒಂದೆರಡು ತಾಲೂಕು ಮಳೆ ಇಲ್ಲ. ಬೋರ್ಗಳು ಇದಾವೆ, ಬಿದ್ದಿರೋ ಕ್ರಾಪ್ ಎಲ್ಲ ಹೋಗ್ತಾ ಇದೆ ಈಗಾಗಲೇ ಬಿದ್ದಿರೋ.
ಸನ್ಮಾನ್ಯ ಕಾರಜೋಳ ಅಣ್ಣ ಅವರೇ, ಕಾರಜೋಳ ಅಣ್ಣ ಅವರೇ, ಶಾಸಕರು, ನನ್ನ ಸನ್ಮಿತ್ರರು ಸಹೋದರಾದ ಚಂದ್ರಣ್ಣ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಸಹೋದರಾದ ನವೀನ್ ಅವರೇ, ಒಂದೇ ಕಾರಣಕ್ಕೆ ಏನು ಈಗಾಗಲೇ ನಮ್ಮ ಹಣಕಾಸು ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಅನೌನ್ಸ್ ಮಾಡಿದಾಗೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಅದಕ್ಕೆ ಅದೇ ಕೆಲಸನ ಮಾಡೋಕ್ಕೆ ತೀರ್ಮಾನ ಮಾಡಿದ್ದೀವಿ. ಒಂದೇ ಒಂದು ರಾಜ್ಯ ಸರ್ಕಾರ ಕೆಲವು ಮಾಹಿತಿಯನ್ನು ಕೊಡಿ ಅಂದರೆ ಕೊಡೋಕ್ಕಾಗ್ದಿರ ಅವ್ರದ್ದೇ ಬೇರೆ ಗುಣಾಕಾರ, ನಮ್ಮದೇ ಬೇರೆ ಗುಣಾಕಾರ. ನಮ್ಮದು ಒಂದೊಂದು ರೂಪಾಯಿ ಕೂಡ ಅಕೌಂಟಬಿಲಿಟಿ ಅದು ಸಾಮಾನ್ಯ ಯಾರು ತಲುಪಬೇಕು ಅವ್ರು ತಲುಪಿಸುವ ಸಂದರ್ಭದಲ್ಲಿದೆ.
ಸ್ಟ್ಯಾಂಡ್ ಹತ್ತು ಹೋಗಲ್ಲಿ, ಬೇಗ ಬಂದು ಕೊಡ್ತೀನಿ ಕ್ಯಾಮ್ರಾ.
ಈಗಾಗಲೇ ಡಿ.ಕೆ. ಶಿವಕುಮಾರ್ ಅವರು ಬಂದು ನನ್ನನ್ನು ಮತ್ತು ನಮ್ಮ ಸಚಿವರಾದ ಸಿ.ಆರ್. ಪಾಟೀಲರು ಭೇಟಿ ಮಾಡಿದರು, ಸ್ಪಂದಿಸಿದ್ದೀವಿ. ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಕೂಡ 2-3 ಸಾರಿ ನಾನೇ ಸ್ವತಃ ಹೋಗಿ ಭೇಟಿ ಮಾಡಿ ಮಾತಾಡಿದ್ದೀನಿ. ನನಗನ್ನಿಸ್ತದೆ ಸಕಾರಾತ್ಮಕವಾಗಿ ನಿಮ್ಮದೇನಿದೆ ಇನ್ನೊಂದು 20 ದಿನ ಒಂದು ತಿಂಗಳು ಒಳಗಡೆ ಅದಕ್ಕೊಂದು ರೂಪಕ್ಕೆ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.